Chikmagalur ತಾಲೂಕಿನ ಸಖರಾಯಪಟ್ಟಣ ಹೋಬಳಿಯ ಜನರ ಜೀವನಾಡಿಯಾಗಿರುವ ಅಯ್ಯನಕೆರೆ ಕೋಡಿ ಬಿದ್ದಿದ್ದು, ಜಿಲ್ಲಾ ಕಿಸಾನ್ ಸೆಲ್ ಹಾಗೂ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಬಾಗಿನ ಸಮರ್ಪಿಸಲಾಯಿತು. ಜಿಲ್ಲಾ ಕಿಸಾನ್ ಸೆಲ್ ಜಿಲ್ಲಾಧ್ಯಕ್ಷರಾದ ಭರತ್ ರವರು ಮಾತನಾಡಿ, ಇತಿಹಾಸ ಪ್ರಸಿದ್ಧ ಅಯ್ಯನಕೆರೆಯು ಕೋಡಿ ಬಿದ್ದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಿಸಾನ್ ಸೆಲ್ ವತಿಯಿಂದ ಬಾಗಿನ ಸಮರ್ಪಿಸಲಾಯಿತು. ಈ ಕೆರೆ ತುಂಬಿ ಹರಿದರೆ ಸುತ್ತಮುತ್ತಲಿನ ಅನೇಕ ಗ್ರಾಮಗಳ ಜಮೀನಿಗೆ ನೀರನ್ನು ಒದಗಿಸುತ್ತದೆ. ಇದು ಒಂದು ರೀತಿ ರೈತರ ಪಾಲಿಗೆ ಜೀವನಾಡಿ ಇದ್ದಂತೆ ಎಂದು ಹೇಳಿದರು.
ಕಿಸಾನ್ ಸೆಲ್ ಜಿಲ್ಲಾಧ್ಯಕ್ಷರಾಗಿ ನಮ್ಮ ರಾಜ್ಯದ ಐತಿಹಾಸಿಕ ಪ್ರಸಿದ್ಧ ಅಯ್ಯನಕೆರೆಗೆ ಕೋಡಿ ಬಿದ್ದಿದೆ. ಕೋಡಿ ಬಿದ್ದಿರೋದು ನಮ್ಮ ಜನತೆಗೆ, ನಮ್ಮ ರೈತರಿಗೆ ತುಂಬಾ ಸಂತೋಷಕರವಾದ ಸುದ್ದಿ. ನಾವು ಅದೇ ಉದ್ದೇಶಕ್ಕೋಸ್ಕರ ಇವತ್ತು ಕೆರೆಗೆ ಬಾಗಿನ ಅರ್ಪಿಸಿ ಇವತ್ತು ಇಲ್ಲಿ ಇದು ಮಾಡಿದೆ. ನಮ್ಮ ಸಚಿನ್ ಮೀಗಣ್ಣವರು ಹೇಳಿದ್ರು, ರಾಜ್ಯದಲ್ಲಿ ಎಲ್ಲೇ ಕೆರೆ ತುಂಬಲಿ ರಾಜ್ಯಾಧ್ಯಕ್ಷರುಗಳೆಲ್ಲ ಜಿಲ್ಲಾಧ್ಯಕ್ಷರುಗಳು ಸ್ವಲ್ಪ ನಿಗಾ ತಗೊಂಡು ಸ್ವಲ್ಪ ಓಡಾಡ್ಕೊಂಡು ಎಲ್ಲ ಜನಗಳಿಗೆ, ರೈತರುಗಳಿಗೆ ಸ್ಪಂದಿಸಿ ಅಂತ ಹೇಳಿದ್ದಾರೆ. ಅದೇ ಉದ್ದೇಶಕ್ಕೋಸ್ಕರ ನಾವು ರೈತರ ಪರವಾಗಿ ಕೆರೆ ಬಾಗಿನ ಅರ್ಪಿಸ್ತೀವಿ. ಮತ್ತೆ ಇನ್ನೊಂದು ಉದ್ದೇಶ ಏನಂದ್ರೆ, ನಮ್ಮ DK ಸಾಹೇಬ್ ಸಿದ್ದರಾಮಯ್ಯ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ರು, ಕಾಂಗ್ರೆಸ್ ಸರ್ಕಾರ ಇದ್ರೆ ಮಳೆ ಬರಲ್ಲಪ್ಪ ಅಂತ. ಈ ಸತಿ ನೋಡಿದ್ರೆ ಇಡೀ ರಾಜ್ಯ ತುಂಬಾ ಮತ್ತೆ ಇಡೀ ದೇಶ ತುಂಬಾ ಮಳೆ ತುಂಬಾ ಚೆನ್ನಾಗಿದೆ. ಅದು ರಾಜ್ಯದಲ್ಲಂತೂ ತುಂಬಾ ಆರೋಗ್ಯಕರವಾದ ಮಳೆ ಮತ್ತೆ ಕೆರೆ ಕಟ್ಟೆಗಳು ತುಂಬಿ ರೈತರಿಗೆ ತುಂಬಾ ಸಂತೋಷವಾಗಿದ್ದಾರೆ. ಬೆಳೆಗಳು ತುಂಬಾ ಅದ್ಭುತವಾಗಿ ಬಂದಿದ್ದಾವೆ. ಈ ಸತಿ ರೈತರಿಗೆ ಒಳ್ಳೆ ಆಡಳಿತ, ಒಳ್ಳೆ ಮುಖ್ಯಮಂತ್ರಿ ಸಿಕ್ಕಿದ್ದಾರೆ. ರೈತರಿಗೋಸ್ಕರ ಒಳ್ಳೆ ಉಪಮುಖ್ಯಮಂತ್ರಿಗಳಿದ್ದಾರೆ. ಅವರ ಇದರಲ್ಲಿ ನಮ್ಮ ರಾಜ್ಯಕ್ಕೆ ತುಂಬಾ ಮಳೆ ಎಲ್ಲ ತುಂಬಾ ಚೆನ್ನಾಗಾಗಿದೆ. ಇನ್ನು ಮುಂದೆ ಇದೇ ತರ ಆಗಿ ಆರೋಗ್ಯಕರವಾಗಿರ್ಲಿ, ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತಾ ನಾವು ಈ ಪ್ರಸಿದ್ಧ ಅಯ್ಯನಕೆರೆಗೆ ಬಾಗಿನ ಅರ್ಪಿಸ್ತಾ ಇದೀವಿ.
ಈ ಸಂದರ್ಭದಲ್ಲಿ ಚಂದ್ರೇಗೌಡ, ಚಂದ್ರು, ಪ್ರಕಾಶ್, ರಾಕೇಶ್, ಸುರೇಶ್, ಗಣೇಶ್, ಸಚಿನ್ ಎತ್ತಿನಮನೆ, ಗ್ರಾಮ ಪಂಚಾಯಿತಿ ಗಣೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.